ಸ್ಕೋಡ್ ಎಲ್ರಿಗೂ ಬೆಳಗಿನ ಶುಭೋದಯ. ಎಕ್ಸೈಟ್ ಆಗಿ ನಾನು ಇವಾಗ ಚಿಕ್ಕಬಳ್ಳಾಪುರದಲ್ಲಿದ್ದೀನಿ. ನಿನ್ನೆ ಇದೇ ರೂಮಲ್ಲಿ ಸ್ಟೇ ಮಾಡಿದ್ದೆ. ನೀವು ನೋಡ್ಬೋದು, I B clear ಕಟ್ಟಾಗಿ ಸಖತ್ತಾಗಿ ಮೇಂಟೆನೆನ್ಸ್ ಮಾಡೋರು ಇದನ್ನು. ತುಂಬಾ ಚೆನ್ನಾಗಿತ್ತು I B ಇದು. ಬಟ್ ಯಾವುದೇ ರೆಂಟ್ ತಗೊಳ್ದೆ ನಾನು ಹೇಳಿದ ವಿಚಾರಕ್ಕೆ ಸ್ವಲ್ಪ ಅಕ್ಸೆಪ್ಟ್ ಮಾಡ್ಕೊಂಡು ನನಗೆ ರೂಮ್ ಫ್ರೀಯಾಗಿ ಕೊಟ್ಟಿದ್ದರು. ತುಂಬಾ ಖುಷಿ ಆಯಿತು. ಇನ್ವೆಸ್ಟ್ ಕೊಡಿ. ಇವಾಗ ಇಲ್ಲಿಂದ ಗೌರಿಬಿದನೂರು ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗೋಣ. ನೋಡಿ I B ಹೆಂಗಿದೆ, ಫ್ರಂಟಲ್ಲೂ ಸಹ ಸಖತ್ತಾಗಿ ಮೇಂಟೈನ್ ಮಾಡೋ ಗಾರ್ಡನ್ ಎಲ್ಲ. ಇನ್ವೆಸ್ಟ್ ಕೊಡಿ. ಇವಾಗ ಇಲ್ಲಿಂದ ಹೊರಡೋಣ. ಇವಾಗ ಸ್ಕೋಡ I B ಬಿಟ್ಟು ಹೊರಟಿದ್ದೀನಿ ಇವಾಗ. ಆ್ಯಕ್ಚುಲಿ ನಿನ್ನೆನೇ ಚಿಕ್ಕಬಳ್ಳಾಪುರ ಬಂದು ರೀಚ್ ಆಗಿದ್ದು. ಬಟ್ I B ಸಿಟಿಯಿಂದ ಒಂದು ಹತ್ತು ಕಿಲೋಮೀಟರ್ ದೂರ ಇರೋದ್ರಿಂದ ಐ ಬಿಗೆ ಹೋಗಿ ಸ್ಟೇ ಮಾಡಿ ಮತ್ತೆ ಇವಾಗ ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರು ಅನ್ನೋ ಕಡೆಗೆ ಒಂದು ನಲವತ್ತು ಕಿಲೋಮೀಟರ್ ಇದೆ, ಟ್ರಾವೆಲ್ ಮಾಡಬೇಕು. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಮತ್ತೆ ಡಸ್ಟಿ ಸಿಕ್ಕಾಪಟ್ಟೆ ಫಾರ್ಮ್ ಈ ಕಡೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಎಷ್ಟೊಂದು ಡಸ್ಟ್ ಇದೆ. ಈ ಕಡೆ ತಕಂದ್ರೂ ಹಂಗೆ. ಇನ್ನೂ ನಾಲ್ಕು ಕಿಲೋಮೀಟರ್ ಇದೆ ಅನ್ಕೊಳ್ತೀನಿ ಸಿಟಿಗೆ. ಸಿಟಿಗೆ ಹೋಗಿ ಫಸ್ಟು ಟಿಫನ್ ಮಾಡಿಕೊಂಡು ಹನ್ನೊಂದು ಗಂಟೆ ಆಗಿದೆ ಇವಾಗ. ಎಕ್ಸೈಟ್ ಆಗಿ ನನಗೆ ರೂಮ್ಗೆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಲ್ಲ ಇಂಜಿನಿಯರ್ ಸರು, ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತಂತ ವೆಯ್ಟ್ ಮಾಡಿ ಅಲ್ಲೇ ಇದ್ದೆ. ಸೊ ಇವಾಗ ಟೈಮ್ ಆಗ್ಬಿಟ್ಟಿದೆ. ಟಿಫನ್ ಮಾಡ್ಕೊಂಡು ನೋಡೋಣ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗೋಕ್ಕಾಗುತ್ತೆ ಆ ಕಡೆ ಅಂತಂತ. ಸ್ಕೋರ್ ಚಿಕ್ಕಬಳ್ಳಾಪುರ ಸಿಟಿ ಒಳಗಡೆ ಬಂದಿದ್ದೀನಿ. ಆ್ಯಕ್ಚುಲಿ ನೀವು ನೋಡ್ಬೋದು, ಸಿಟಿ ಒಳಗಡೆ ರೋಡ್ ಅಂತೂ ಸ್ಪೇಸ್ ತುಂಬಾನೇ ಚಿಕ್ಕದಾಗಿದೆ. ಇಲ್ಲಿ ಯಾವ್ಯಾವ್ದೋ ಕಟ್ಟು ಏನೇನೋ ಹೇಳಿದ್ರು, ಹೆಂಗ್ ಹೋಗ್ಬೇಕು ಗೊತ್ತಿಲ್ಲ, ಹೋಗಿ ಕೇಳಿ ನೋಡೋಣ ಇರಿ. ಮತ್ತೆ ರೋಡ್ ಸೈಡ್ ಅಂಗಡಿಗಳೇ ಜಾಸ್ತಿ ಇಲ್ಲಿ. ಯಾರನ್ನ ಕೇಳೋಣ, ಯಾರಾದ್ರೂ ವ್ಯಾಪಾರಸ್ಥರನ್ನ ಕೇಳೋಣ, ಅವ್ರಿಗಾದ್ರೆ ಗೊತ್ತಿರುತ್ತೆ. ಅಣ್ಣ, ಗೌರಿಬಿದನೂರು ಯಾವ ಕಡೆ ಹೋಗ್ಬೇಕಣ್ಣ? ಹಾಂ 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 ಒಂದೇ ರೋಡು. Thanks ಅಣ್ಣ. ಸ್ಕೋಡ್ ಆ್ಯಕ್ಚುಲಿ ಈ ಕಡೆ ಸೈಕ್ಲಿಂಗ್ ಮಾಡೋದು ತುಂಬ ಕಷ್ಟ ಇದೆ. ಸ್ಪೇಸು ಚಿಕ್ಕದಿದೆ, ಮತ್ತು ವೆಹಿಕಲ್ಸ್ ಗಿರ್ ಗಿರ್ ಅಂತ ಬರ್ತಾ ಇರ್ತಾರೆ. ಎಷ್ಟು ಕಿರಿದಾಗಿದೆ ನೋಡಿ ಸಿಟಿ ಒಳಗಡೆ ಜಾಗ. ಏನು ಮಾಡೋಕ್ಕಾಗಲ್ಲ, ಆವಾಗ್ಲಿಂದ ಪಾಪ ಏನೋ ಅಂಗಡಿಗಳು ಮತ್ತು ಬಿಲ್ಡಿಂಗ್ಸು ಮನೆಗಳು ಕಟ್ಕೊಂಡಿರ್ತಾರೆ. ನಾವು ಜಾಗ ಬೇಕು ಅನ್ನೋದಕ್ಕೋಸ್ಕರ ಅದನ್ನ ಕೆಡವಕ್ಕಾಗತ್ತಾ? ಜನಸಂಖ್ಯೆ ತುಂಬಾನೇ ಕಡಿಮೆ ಇದೆ ಈ ಕಡೆ. ಅಂದ್ರೆ ತುಂಬಾ ಬೆಂಗಳೂರು ಬಂದು ಒಂದು ಫಾರ್ಟಿ ಫಾರ್ಟಿ ಫೈವ್ ಕಿಲೋಮೀಟರ್ ಇದೆ ಅಷ್ಟೇ, ನಿಯರ್ ಆಯಿತು. ಸೊ ಹಾಗಾಗಿ ಜನಸಂಖ್ಯೆ ಸ್ವಲ್ಪ ಕೊರತೆ.
ಬ್ರದರು ಬ್ರದರ್ ಪಾಪ ಒಳ್ಳೆ ಮೇಕಪ್ ಗೀಕಪ್ ಎಲ್ಲ ಮಾಡ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ. ಹಂಸೆಲ್ಲ ಹೊಡೆದು ಗುಂಡಿ ಮಾಡಾಕ್ಬಿಟ್ಟವ್ರೆ ಈ ಕಡೆ. ನೋಡಿ, ಇಲ್ಲೊಂದು ಇಲ್ಲೊಂದು ಕ್ರಾಸ್ ಇದೆ. ಚಿಕ್ಕ ಚಿಕ್ಕ ರೋಡ್ಗಳು ನೋಡಿ, ಎಷ್ಟು ಚಿಕ್ಕ ಚಿಕ್ಕ ರೋಡ್ಗಳು ಅಂದ್ರೆ. ಈ ಕಡೆ ಪರವಾಗಿಲ್ಲ, ಸ್ವಲ್ಪ ವೆಹಿಕಲ್ ಓಡಾಟ ಜಾಸ್ತಿ ಇದೆ. ತಾತ ಬಂದು ಇಕ್ಕಿದ್ರಿ ಇವಾಗ ನನ್ಗೆ. ಶಿವ, ಮೇನ್ ರೋಡ್ಗೆ ಹೋಗಿ ಸೇರ್ಕೊಂಡ್ರೆ ಸಾಕು. ಓಕೆ ಸ್ಕ್ವಾಡ್, ಮೇನಲ್ಲಿ ಹೋಗಿ ಸಿಗ್ತೀನಿ ನಾನು ನಿಮ್ಗೆ. ಸ್ಕ್ವಾಡ್, ಸಿಟಿ ಬಿಟ್ಟು ಹೊರಗಡೆ ಬಂದಿದ್ದೀನಿ. ನೀವು ನೋಡ್ಬೋದು ಮಲೆನಾಡಲ್ಲಿದ್ದ ಒಂದು ವಾತಾವರಣಕ್ಕೂ ಇಲ್ಲಿರ್ತಕ್ಕಂಥ ಅರಣ್ಯ ವಾತಾವರಣಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತಂತ. ಅಲ್ಲಿ ಮಳೆ ಬೀಳದೆ ಇದ್ರೂನು ಹಚ್ಚ ಹಸಿರಿನಿಂದ ಕೂಡಿರ್ತಿತ್ತು. ಬಟ್ ಈ ಕಡೆ ನೋಡಿ ಹೆಂಗಿದೆ, ಅಷ್ಟೊಂದೇನು ಹಚ್ಚ ಹಸಿರಿಲ್ಲ. ಆಲ್ಮೋಸ್ಟ್ ಎಲ್ಲ ಡಲ್ ಆಗ್ಬಿಟ್ಟಿದೆ ಗ್ರೀನರಿ. ರೋಡ್ ಫೆಸಿಲಿಟೀಸ್ ಕೂಡ ಅಷ್ಟೇ ಮೋಸವಾಗಿದೆ. ಮಂಗಗಳು ಮಾತ್ರ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇವೆ ನೋಡಿ. ಪಾಪ ಅವಕ್ಕೂ ನೀರು ಊಟ. ಮೆತ್ತಗ್ ಬರಕ್ ಏನಂತ ಗೊತ್ತಿಲ್ಲ ಅಣ್ಣ ಅವ್ರಿಗೆ. ಗಿರ್ರ್ ಅಂತ ಬಂದ್ರು, ಗಿರ್ರ್ ಅಂತ ಹೋದ್ರು. ನೋಡಿ ಯಾವ ರೀತಿ ಹೋಗ್ತಾ ಇದಾರೆ ಅವರು. ರೋಡು ಸ್ವಲ್ಪ ಡ್ಯಾಮೇಜ್ ಇದೆ. ದೊಡ್ಡ ದೊಡ್ಡ ವೆಹಿಕಲ್ ಅವರು ಸ್ವಲ್ಪ ನೋಡಿನೇ ಡ್ರೈವ್ ಮಾಡ್ಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ ಪಾಪ ದನಗಳಿಗೆ ಮೇವಿಲ್ದೆ ಹೆಂಗ್ ಬಂದ್ ನಿಂತೀವಿ ಅಂತಂತ ರೋಡ್ ಸೈಡ್ ಅಲ್ಲಿ. ನಿಜಕ್ಕೂ ಇನ್ನೊಂದ್ ಹತ್ತು ಹದಿನೈದು ವರ್ಷ ಹೋಯ್ತು ಅಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕಾಗತ್ತೆ. ಈಗಾಗಲೇ ನಾವು ಪಾಕೆಟ್ ಹಾಲ್ನ ಯೂಸ್ ಮಾಡ್ಲಿಕ್ಕೆ ಹೆಚ್ಚು ಮುಂದಾಗಿದೀವಿ. ಅದಷ್ಟೇ ಅಲ್ಲ, ಅದೆಲ್ಲ ಪೌಡ್ರ್ ಮಿಕ್ಸ್ಡ್ ಅಂತ ಕೂಡ ಕೆಲವೊಂದ್ ಕಡೆ ಹೇಳ್ತವ್ರೆ. ಬಟ್ ಏನ್ ಮಾಡಕ್ಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಂಜಾಯ್ ಮಾಡ್ತಾ ಇದಾರೆ ಅವರು. ಹೋಗೇನ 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 ಓಯ್ ಮಂಜು, ಫುಲ್ಲು ಒಣ ಪೀಡಿತ ಕಾಡಿದು. ಎಲ್ಲ ಒಳ್ಳೆ ಹಳದಿ ಕಲರ್ ಆಗ್ಬಿಟ್ಟಿವೆ ಗಿಡಗ ಮರ ಎಲ್ಲ. ಓಕೆ ಸ್ಕ್ವಾಡ್, ಮುಂದೆ ಹೋಗಿ ಸಿಗ್ತೀನಿ ನಾನು ನಿಮ್ಗೆ. ಯಾಕೋ ಸ್ವಲ್ಪ ಟರ್ನಿಂಗ್ಸ್ ಜಾಸ್ತಿ ಇವೆ, ಸೊ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ. ಒಂದ್ ಕೈಯಲ್ಲಿ ಮೊಬೈಲು, ಒಂದ್ ಕೈಯಲ್ಲಿ ಹ್ಯಾಂಡಲು. ಮುಂದೆ ಹೋಗಿ ಸಿಗ್ತೀನಿ.
ಸ್ಕ್ವಾಡ್ ಇಲ್ಲೊಂದು truck Upset ಆಗಿದೆ ನೋಡಿ, ನಿನ್ನೆ ಸಂಜೆ ಬಿದ್ದಿರೋದು ಅನ್ಕೊಳ್ತೀನಿ. ಲೋಡ್ ಗಾಡಿನೋ ಇಲ್ಲ ಎಮ್ ಟಿ ಗಾಡಿನೋ ಒಂದು ಗೊತ್ತಾಗ್ತಾಯಿಲ್ಲ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ದೊಡ್ಡ ವೆಹಿಕಲೇ ಕರೆಕ್ಟ್ ಈ ಪ್ಲೇಸಲ್ಲಿ ಬಿದ್ದಿರ್ತಕ್ಕಂಥದ್ದು ನೋಡಿ ಹೆಂಗಿದೆ. ನಾನು ಹೇಳಿದ್ನಲ್ಲ ಬರ್ಬೇಕಾದ್ರೆ ರೋಡ್ ಸಿಕ್ಕಾಪಟ್ಟೆ ಕಿರಿದಿದೆ, ಹಾಗೆ ಸ್ವಲ್ಪ ಡ್ಯಾಮೇಜ್ ಇದೆ ಅಂತ ಈ ಕಡೆ ಬಿಟ್ಟು ಬಂದು ಬಿದ್ದಿರೋದು. ಸ್ವಲ್ಪ ನೋಡಿ ಇನ್ನೂ ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಅವರು. ಎಷ್ಟೊತ್ತಿಗೆ ಎತ್ತಿಸ್ತಾರೆ ಎಲ್ಲ ಫುಲ್ಲು. ಇಲ್ಲಿ ಏನು ಸೇಫ್ಟಿಗೆ ಪ್ರಿಕಾಷನ್ ಕೊಟ್ಟಿರ್ತಾನಲ್ಲ ಅದೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟವ್ರೆ ಪಾಪ. ಓಕೆ ಸ್ಕ್ವಾಡ್, ಮುಂದೆ ಹೊರಡೋಣ. ಸ್ಕ್ವಾಡ್ ಹಿಲ್ಸ್ ಎಲ್ಲ ಇಳ್ದು ಇವಾಗ ಹಿರೇಬಿದನೂರು ಅಂತಂತ ಒಂದು ಪ್ಲೇಸ್ ಬಂದಿದ್ದೀನಿ. ಆ್ಯಕ್ಚುಲಿ ಗೌರಿಬಿದನೂರು ನೀರು ಅನ್ಕೊಳ್ತೀನಿ ಇದನ್ನ. ಫುಲ್ಲು ಡಸ್ಟಿ ಆಗಿದೆ ನನಗಂತೂ. ಈ ಕಡೆ ಟ್ರಾವೆಲ್ ಮಾಡ್ಬೇಕಾದ್ರೆ ನೆಗಡಿ ಬರೋ ಥರ ಆಗ್ಬಿಟ್ಟಿದೆ. ಧೂಳು ಕುಡಿದು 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 ಕುಡಿದು. ಮತ್ತೆ ರೋಡೆಲ್ಲ ಎಲ್ಲೇ ಬೇಕಿಲ್ಲ ನೋಡಿ ಹೆಂಗಿದೆ ಅಂತಂತ. ಎಲ್ಲ ಒಡಕಲ್ ರೋಡ್ ಇದು. ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಇಲ್ಲಿ ತನಕ ಬಂದ್ಬಿಟ್ಟಿದ್ದೀನಿ. ನೋಡೋಣ ಇವತ್ತಿನ ಕೊನೆ ಎಲ್ಲಿಗಾಗುತ್ತೆ ಅಂತಂತ. ಈ ಚಿಕ್ಕಮಂಗ್ಳೂರ್ ಕಡೆ ಇರ್ಬೇಕಾದ್ರೆ ಪುನರ್ಪುಳಿ ಅಂತಂತ ಒಂದು ಜ್ಯೂಸ್ ಇತ್ತು ನೋಡಿ, ಆ ಥರ ಏನಾದರೂ ಕೂಲ್ ಡ್ರಿಂಕ್ಸ್ ಇದ್ರೆ ಸರಿ ಇರ್ತಿತ್ತು. ಈ ಕಡೆನೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಎಷ್ಟೇ ನೀರು ಕುಡಿದ್ರು ಇಲ್ಲ ಬೇರೆ ಬೇರೆ ಕೂಲ್ ಡ್ರಿಂಕ್ಸ್ ತಗೊಂಡ್ರು ಒಂಥರ ದಾಹ ಅನ್ನೋದೇ ಕಡಿಮೆ ಆಗ್ತಿಲ್ಲ. ಎಲ್ಲ ಬೆಂಕಿ ಏಟು ಬೆಂಕಿ ಏಟು ಬೇಯಿಸದೆ ಸೈಡಲ್ಲೆಲ್ಲ ಇವರು. ಓಕೆ ಸ್ಕ್ವಾಡ್, ಮುಂದೆ ಹೋಗಿ ಸಿಗ್ತೀನಿ. ಸ್ಕ್ವಾಡ್ ಇವಾಗ ಒಂದು ದೊಡ್ಡ ಕತೆ ಆಯಿತು. ಆ್ಯಕ್ಚುಲಿ ನಾನು ಗೌರಿಬಿದನೂರು ಬರಬೇಕಾದ್ರೆ ಒಂದು ಇಬ್ಬರು ಮೂರು ಜನ ಹುಡುಗರು ನಿಲ್ಲಿಸಿ ಮಾತಾಡಿ, ಬಾಗುರು ಎಣ್ಣೆ ಹೊಡಿ, ಬಾಗುರು ಎಣ್ಣೆ ಹೊಡಿ, ಹಂಗೆ ಹಿಂಗೆ ಮಾತಾಡಿಸಿ ಟೈಮು ಸಿಕ್ಕಾಪಟ್ಟೆ ವೇಸ್ಟ್ ಮಾಡಾಕ್ಬಿಟ್ರು. ಒಂದು ಕಡೆ ಮೊಬೈಲ್ ಎತ್ತಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಸೊ ಯಾವ ರೀತಿ ನಿಭಾಯಿಸ್ತೀನಿ ಅಂತಲೇ ಗೊತ್ತಿಲ್ಲ. ಹೆಂಗೋ ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡಿ ಫೈನಲಿ ಅವರೇ ಜ್ಯೂಸ್ ಕೊಡಿಸಿದ್ರು. ಜ್ಯೂಸ್ ಎಲ್ಲ ಕುಡ್ಕೊಂಡು ಮತ್ತೆ ಇವಾಗ ಗೌರಿಬಿದನೂರು ಬಂದು ಒಂದು ಆರು ಗಂಟೆ ಏನೋ ಬಂದೆ. ಆರು ಗಂಟೆ ಬಂದು ಇಲ್ಲಿ ಹೋಗಿ ಪಿ ಡಬ್ಲ್ಯೂ ಡಿ ಆಫೀಸಲ್ಲಿ ಹೋಗಿ ಅಸಿಸ್ಟೆಂಟ್ ಇಂಜಿನಿಯರ್ ಹತ್ರ ಮಾತಾಡಿ ಆಮೇಲೆ ಇರಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಯಾವುದೋ ಒಂದು ಸ್ಟೋರ್ ರೂಮ್ ಕೊಟ್ಟವ್ರೆ. ಎನಿವೆ ಇವತ್ತು ಇಲ್ಲೇ ಇದ್ದು ಸ್ಟೇ ಮಾಡಿ ಮತ್ತೆ ನಾಳೆ ಬೇರೆ ತಾಲೂಕು ಕಡೆಗೆ ಹೋಗಬೇಕು. ಇನ್ನೊಂದು ಕೊಡಿ ಇವತ್ತಿನ ಲಾಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇನ್ನು ಕೆಲವೇ ಕೆಲವು ದಿನ ಅಂದರೆ ಲೆಸ್ ದೆನ್ ಟ್ವೆಂಟಿ ಡೇಸ್ ಅಷ್ಟೇ ನಮ್ಮ ಟ್ರಾವೆಲ್ ಇರ್ತಕ್ಕಂಥದ್ದು. ಸೊ ಸಪೋರ್ಟ್ ಮಾಡ್ತಾಯಿರಿ. ಈಗಾಗಲೇ ತುಂಬಾ ಲವ್ ಆ್ಯಂಡ್ ಸಪೋರ್ಟ್ ಅನ್ನೋದನ್ನು ಕೊಡ್ತಾ ಇರ್ತೀರಿ. ಇನ್ನೂ ಯಥೇಚ್ಛ ರೀತಿಯಲ್ಲಿ ಲವ್ ಆ್ಯಂಡ್ ಸಪೋರ್ಟ್ ಅನ್ನೋದನ್ನು ಕೊಟ್ಟು ನೆಕ್ಸ್ಟ್ ನಾನು ಏನೇನು ಸ್ಟೆಪ್ಸ್ ಇರ್ತದೋ ಅದರೆಲ್ಲ ಭಾಗಿಯಾಗಿ ಹಾಗೆ ಎಂಕರೇಜ್ ಮಾಡ್ತಾಯಿರಿ ಅಂತಂತ ಕೇಳ್ಕೊತ ಮತ್ತೆ ನಾಳೆ ಹೊಸ ವ್ಲಾಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಲ್ಲಿ ಇಟ್ಕೊಳ್ಳಿ. ಹಾಗೆ ನನ್ನ ಹಳೆಯ K ten family members friends ಎಲ್ಲ ವೀಡಿಯೋನ ನೋಡಿ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಜೈ ಕರ್ನಾಟಕ ಮಾತೆ.